ನಮಸ್ತೆ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. Peter ಅನ್ನುವಂತಹ ಸಿನಿಮಾದ ಒಂದು ಅದ್ಭುತವಾದಂಥ ಒಂದು ಟ್ರೇಲರನ್ನು ನೋಡಿದೆ. ಅದ್ರ ಬಗ್ಗೆ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಇಷ್ಟದ ಜಾನರ್ ಯಾವುದು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ನನ್ನನ್ನು ಬಹಳ ಸೆಳೆಯೋದು ಈ ಸಸ್ಪೆನ್ಸ್ ಥ್ರಿಲ್ಲರ್ಗಳು. ಸೊ Peter ಯಾಕೆ ನನಗೆ ಇಷ್ಟ ಆಯಿತು, ಯಾಕೆ ಒಂದು Trailer ನನ್ನನ್ನು ಅಷ್ಟೊಂದು ಅಟ್ರ್ಯಾಕ್ಟ್ ಮಾಡ್ತು ಅಂತಂದರೆ, ಈ Peter ಸಿ ಮೊಟ್ಟ ಮೊದಲನೇದಾಗಿ ಹೇಳಬೇಕು ಅಂದರೆ ಸಿನಿಮ್ಯಾಟೋಗ್ರಫಿ. ಸೊ ಕನ್ನಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಿನಿಮ್ಯಾಟೋಗ್ರಫಿ ತುಂಬ ಅದ್ಭುತವಾಗಿ ಬರ್ತಿದೆ. ಈ Peter ಅದಕ್ಕೆ ಮುಕುಟಗರಿಯಂತೆ ಒಂದು ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ನೀವು ನೋಡಬೇಕು, ಆ ಟ್ರೇಲರನ್ನು ಒಂದ್ಸಲ ತೆಗೆದು ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಆ ಸಿನಿಮಾಟೋಗ್ರಫಿ ಬಗ್ಗೆ ಅಷ್ಟೊಂದು ಹೇಳಿದೆ ಅಂತ. ಎರಡನೇದು ಅದರ ಜಾನರ್ ಏನೊಂದು ಒಂದು ಡಾರ್ಕ್ ಆಗಿರುವಂತಹ, ಒಂದು ಆಳ ಇರುವಂತಹ, ಬಹಳ ಆಳವಾಗಿರುವಂತಹ ಒಂದು ಸಸ್ಪೆನ್ಸ್ ಇರುವಂತಹ ಒಂದು ಸ್ಟೋರಿ ಅದು. ಆ ಸಿನಿಮಾಗೆ Peter ಅಂತ ಯಾಕೆ ಹೆಸರಿಟ್ಟಿರಬಹುದು ಅಂತಂದರೆ, ಆ ಹೆಸರು ಮತ್ತು ಆ ಹೆಸರಿಗೆ ಸಂಬಂಧಪಟ್ಟ ಒಬ್ಬ ವ್ಯಕ್ತಿ, ಅಂದರೆ Peter ಅನ್ನುವಂಥ ಒಬ್ಬ ವ್ಯಕ್ತಿ. ಈ ವ್ಯಕ್ತಿ ಏನು ನಾರ್ಮಲ್ ಜೀವನ, ಅವರ ಸಾಮಾಜಿಕ ಜೀವನವನ್ನು ತೋರಿಸಿ ಹಾಗೆ ಆರಂಭ ಆದಂಥ ಸಿನಿಮಾ ಹೋಗ್ತಾ ಹೋಗ್ತಾ ಒಂದು ಅದ್ಭುತವಾದಂಥ ಪ್ರಪಂಚವನ್ನು ತೆರೆದುಕೊಳ್ಬೋದು. ಅದ್ಭುತ ಅನ್ನೋಕ್ಕಿಂತ ಬಹಳ ಕೌತುಕಮಯವಾದಂಥ ಒಂದು ಪ್ರಪಂಚವನ್ನು ತೆಗೆದುಕೊಳ್ಬಹುದು. ಆಳಕ್ಕೆ ಹೋಗ್ತಾ ಹೋಗ್ತಾ ಹೊಸ ಹೊಸ ಟರ್ನ್ಗಳನ್ನು ಈ ಒಂದು ಸಿನಿಮಾ ತಗೊಳ್ಳುವಂಥ ಸಾಧ್ಯತೆ ಇದೆ. ಹಾಗಾಗಿ Peter ಅನ್ನುವಂಥ ಒಂದು ಹೆಸರನ್ನು ಇಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ Trailer ನೋಡಿದಾಗ ನಮ್ಗೆ ಅನ್ಸೋದೇನಂತ ಅಂದರೆ, ಬಹಳ ಮುಖ್ಯವಾಗಿ ಗಮ ಗಮನ ಸೆಳೆಯೋದೇನೆಂದರೆ, ಮೋಸ್ಟ್ಲಿ ಅಲ್ಲೊಂದು ಏನೋ ಒಂದು ಕೊಲೆ ರೀತಿಯ ಯಾವುದೋ ಒಂದು ಘಟನೆ ನಡೆದಿದೆ, ಅಥವಾ ಆ ವ್ಯಕ್ತಿಯ ಬ್ಯಾಕ್ಗ್ರೌಂಡ್ನಲ್ಲಿ ಏನೋ ಒಂದು ದೊಡ್ಡ ರಹಸ್ಯ ಇದೆ ಅನ್ನುವಂಥದ್ದು. ಈ ಒಂದು ರಹಸ್ಯ ಮತ್ತು ಆ ವ್ಯಕ್ತಿಯ ಜೀವನದಲ್ಲಿ ಬರುವ ಒಂದು ಹೆಣ್ಣು ಪಾತ್ರ, ಇದರ ಎರಡರ ಕನೆಕ್ಷನನ್ನು ಇಟ್ಕೊಂಡು ಒಂದು ಒಳ್ಳೆಯ ಸಿನಿಮಾವನ್ನು ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ಗಮನ ಸೆಳೆದಂಥ ವಿಷಯ ಅಂದರೆ ಬ್ಯಾಕ್ಗ್ರೌಂಡ್ ಸ್ಕೋರು. ಈ ಟ್ರೇಲರನ್ನು ನೋಡುವಾಗ ಬಹಳ ಸಿನಿಮಾಗಳಲ್ಲಿ ಏನನ್ಸುತ್ತೆ, ಆ ಚೆಚ್ಚಿ ಬಿಸಾಕ್ಬಿಟ್ಟಿರ್ತಾರೆ ಬ್ಯಾಕ್ಗ್ರೌಂಡ್ ಸ್ಕೋರನ್ನು. ಇನ್ನು ಕೆಲವು ಸಿನಿಮಾಗಳಲ್ಲಿ ಏನು ಮಾಡ್ತಾರೆ, ಇಲ್ಲಿ ಏನೋ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಇದೆ ಅಂತಲೇ ಗೊತ್ತಾಗಲ್ಲ, ಹಂಗೆ ಮಾಡಿರ್ತಾರೆ. ಆದರೆ ಇಲ್ಲಿ ಅದರಲ್ಲಿ ಈ ರೀತಿ ಡೀಪ್ ಸ್ಟೋರಿ ಇರುವಾಗ, ಅಂದರೆ ಏನೋ ನಮ್ಮ ಹಾರ್ಟನ್ನು ಹಿಡಿದಿಡುವಂತಹ ಕೌತುಕ ಇರುವಂತಹ ಕೆಲವು ವಿಷಯಗಳು ಬಂದಾಗ ಅಲ್ಲಿ ಮ್ಯೂಸಿಕ್ ಅಥವಾ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಇಂಪಾರ್ಟೆನ್ಸನ್ನು ತಗೊಳುತ್ತೆ. ಆ ಒಂದು ಕೆಲಸವನ್ನು ಬಹಳ ಅದ್ಭುತವಾಗಿ ನಿರ್ವಹಿಸಿದ್ದಾರೆ ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು. ಒಟ್ಟಾರೆಯಾಗಿ ಈ ಒಂದು ಏನು Peter ಅನ್ನುವಂಥ ಒಂದು ಸಿನಿಮಾ ಕನ್ನಡದಲ್ಲಿ ಬರ್ತಾ ಇದೆ, ಇದು ನಾವೆಲ್ಲರೂ ಕೂತು ನೋಡುವಂಥ ಒಂದು ಅದ್ಭುತವಾದ, ಕನ್ನಡದಲ್ಲಿ ನೆನ್ಪಿಟ್ಟುಕೊಳ್ಳಬಹುದಾದಂಥ, ನನಗೆ ಕೆಲವು ಕನ್ನಡದಲ್ಲಿ ನೆನ್ಪಿಟ್ಕೊಳ್ಬಹುದಾದಂಥ ಹಳೆ ಸಿನಿಮಾಗಳನ್ನು ಕೆಲವೊಂದು ಹೇಳೋಣ ಅಂದ್ಕೊಂಡೆ, ಬೇಡ, ಹೇಳಿದ್ರೆ ಏನಾಗುತ್ತೆ, ಎಕ್ಸ್ಪೆಕ್ಟೇಷನ್ ಸೆಟ್ ಮಾಡ್ದಂಗೆ ಆಗುತ್ತೆ ಆ ಸಿನಿಮಾಗಳ ರೇಂಜಿಗೆ ಅಂತ. ಆವಾಗ ಆ ಎಕ್ಸ್ಪೆಕ್ಟೇಷನ್ಗಿಂತ ಇದು ಜಾಸ್ತಿನೂ ಇರಬಹುದು, ಕಡಿಮೆನೂ ಇರಬಹುದು, ನಿಮಗೆ ಡಿಸಪಾಯಿಂಟ್ ಆಗಬಾರ್ದಲ್ಲ. ಹಾಗಾಗಿ ನಾನು ಯಾವುದನ್ನು ಹೆಸರು ಹೇಳೋದಿಲ್ಲ, ಬದಲಾಗಿ ಪೀಟರನ್ನು Peter ಆಗಿಯೇ ನೋಡೋಣ. ಅದೀಗ ಟ್ರೇಲರನ್ನು ಬಿಟ್ಟಿದ್ದಾರೆ. ಸೊ ಇನ್ನು ನಿರ್ದೇಶನ ಮತ್ತು ಕಥೆಯ ವಿಷಯಕ್ಕೆ ಬರೋದಾದರೆ ಸುಖೇಶ್ ಶೆಟ್ಟಿ ಅವರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅವರ ಮೇಕಿಂಗನ್ನು ನೀವು ಟ್ರೇಲರ್ನಲ್ಲೇ ನೋಡಬಹುದು, ಸುಖೇಶ್ ಶೆಟ್ಟಿ ಅವರು ಎಷ್ಟು ಚೆನ್ನಾಗಿ ಅದನ್ನು ಬರೆದು ನಿರ್ದೇಶನವನ್ನು ಮಾಡಿದ್ದಾರೆ ಅಂತ. ಇನ್ನು ವೃದ್ಧಿ ಸ್ಟುಡಿಯೋಸ್ ಅವರು ತುಂಬ ಚೆನ್ನಾಗಿ ಪ್ರೊಡಕ್ಷನನ್ನು ಕೂಡ ಮಾಡಿದ್ದಾರೆ. ಪ್ರೊಡ್ಯೂಸರ್ಸ್ ಆಗಿರುವಂತಹ ರವಿ ಹಿರೇಮಠ ಅವರು ಮತ್ತು ರಾಕೇಶ್ ಹೆಗಡೆ ಅವರು ಇಬ್ಬರು ಪ್ರೊಡ್ಯೂಸರ್ ಆಗಿ ಸಿನಿಮಾಗೆ ಏನು ಕೊಡ್ಬೋದು ಅದನ್ನ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಇನ್ನು ಮ್ಯೂಸಿಕ್ ಬಗ್ಗೆ ಹೇಳ್ತಾ ಇದ್ದೆ, ಮ್ಯೂಸಿಕ್ ಡೈರೆಕ್ಷನ್ ಮಾಡಿರುವಂಥವ್ರು ಗುರುಪ್ರಸಾದ್ ನಾರ್ನಾಡ್ ಅವರು. ಇನ್ನು ಹೀರೋ ಆಗಿ ಈ ಸಿನಿಮಾದಲ್ಲಿ ಮಾಡ್ತಾ ಇರೋದು ರಾಜೇಶ್ ಧ್ರುವ ಅವರು. ರಾಜೇಶ್ ಧ್ರುವ ಅವರ ಪರಿಚಯ ಬಹಳಷ್ಟು ಜನರಿಗಿದೆ. ಅವರ ಆಕ್ಟಿಂಗ್ ಅನ್ನು ಬಹಳಷ್ಟು ಜನ ನೋಡಿ ಮೆಚ್ಕೊಂಡಿದ್ದಾರೆ ಬೇರೆ ಬೇರೆ ಕಡೆ. ಈ ಸಿನಿಮಾದಲ್ಲಿ ಕೂಡ ಅವರು ಅಂದ್ರೆ ಇದು Peter ಅನ್ನುವಂಥ ಪಾತ್ರಕ್ಕೆ ಹೆಚ್ಚು ಒತ್ತು ಕೊಡುವಂತಹ, ಅದರ ಸುತ್ತವೇ ನಡೆಯುವಂಥ ಕಥೆ ಆಗಿರೋದ್ರಿಂದ ಅದಕ್ಕೆ ಬಹಳ ಸೂಕ್ತವಾದಂಥ ಒಂದು ನಟನೆಯನ್ನ ಕೂಡ ರಾಜೇಶ್ ಧ್ರುವ ಅವರು ಮಾಡಿದ್ದಾರೆ. ಇನ್ನು ಇಡೀ ಸಿನಿಮಾದಲ್ಲಿ ರಾಜೇಶ್ ಧ್ರುವ ಅವರು ಹೇಗೆ ಮಾಡಿರಬಹುದು ಅನ್ನುವಂಥ ಕ್ಯೂರಿಯಾಸಿಟಿ ನನಗಂತೂ ಇದೆ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕಥೆ ಏನಿರಬಹುದು ಅಂತ, ಯಾಕಂದ್ರೆ ಈ ಸಸ್ಪೆನ್ಸ್, ಡಾರ್ಕ್ ಸಸ್ಪೆನ್ಸ್ ಇರುವಂತಹ ಸಿನಿಮಾಗಳು ನಂಗೆ ಬಹಳ ಇಷ್ಟ. ಮತ್ತೆ ಈ ಒಂದು ಏನು ಆ ಕೌತುಕವನ್ನು ಹಿಡಿದಿಡೋದಿದೆಯಲ್ಲ, ಅದು ಈ ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ಟ್ರೈಲರಲ್ಲಿ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಅದು ಸಿನಿಮಾದಲ್ಲಿ ಏನಿರಬಹುದು ಅನ್ನುವಂಥ ಸಿನಿಮಾದ ಒಂದು ಕಥೆಯ ಒಂದು ಎಳೆಯನ್ನು ಬಿಟ್ಟು ಕೊಡದೆ ಒಂದು ಒಳ್ಳೆ ಅದ್ಭುತವಾದಂಥ ಟ್ರೈಲರನ್ನು ಕಟ್ ಮಾಡಿದ್ದಾರೆ. ಹಾಗಾಗಿ ನಾನಂತೂ ಕಾಯ್ತಾ ಇದ್ದೀನಿ ಯಾವಾಗ ಬರುತ್ತೆ ಅಂತ. ಅವರಿಂದ ಡೇಟ್ ಅನೌನ್ಸ್ ಮಾಡಿಲ್ಲ, ಸೊ ಯಾವಾಗ ಬರುತ್ತೆ ನೋಡೋಣ. ಸೊ ಈ ಸಿನಿಮಾದಲ್ಲಿ ಬಹಳಷ್ಟು ಜನ ಹೊಸಬ್ರಿದ್ದಾರೆ, ಹಾಗಾಗಿ ಇದಕ್ಕೆ ನಮ್ಮೆಲ್ಲರ ನಮ್ಮ ನಿಮ್ಮೆಲ್ಲರ ಬೆಂಬಲ ಬೇಕಾಗಿದೆ. ಸೊ ಥಿಂಕ್ ಮ್ಯೂಸಿಕ್ ಕನ್ನಡ ಅನ್ನುವಂಥ ಯೂಟ್ಯೂಬ್ ಚಾನಲ್ನಲ್ಲಿ ಈ ಸಿನಿಮಾದ Trailer ಇದೆ. ಬಹಳಷ್ಟು ಒಳ್ಳೆ ಕಮೆಂಟ್ಸ್ ಬರ್ತಾ ಇದೆ, ಬಹಳಷ್ಟು ಜನ ನೋಡಿ ಅದನ್ನು ಮೆಚ್ಕೊಂಡಿದ್ದಾರೆ. ನೀವು ಕೂಡ ನೋಡಿ, ನಾವು ನೀವು ಈಗ ಸದ್ಯಕ್ಕೆ ಟ್ರೈಲರನ್ನು ನೋಡಿ ಬೆಂಬಲ ಸೂಚಿಸೋಣ. ಸಿನಿಮಾ ಬಂದಾಗ ಥಿಯೇಟ್ರಿಗೆ ಹೋಗಿ ನಾವು ನೀವೆಲ್ಲರೂ ಮನಸಾರೆ ಸಿನಿಮಾವನ್ನು ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.